Bro crazy bro, crazy. Asian boss ಮಾತ್ರ ಎಂಟ್ರಿ ಮಾತ್ರ crazy bro. Full fire bro, fire brand bro.
Picture ಅಭಿ ಬಾಕಿ ಹೈ.
ಚೆನ್ನಾಗಿದೆ.
Wow wow nice. ಎಲ್ಲ ಇಷ್ಟ ಆಯ್ತು.
Goose bumps.
Crazy
ಸಖತ್ತಾಗಿದೆ, very nice, super ಆಗಿದೆ.
Crazy crazy super.
It was amazing. You should watch it.
Ranbir Kapoor ಮತ್ತೆ ಯಶ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ಬೇರೆ ರೀತಿ ಹೆಂಗ್ ಅನ್ಸುತ್ತೆ ನಿಮ್ಗೆ?
Sorry, I can't hear you.
Ranbir Kapoor ಅವ್ರನ್ನ ನೋಡಿ ಯಶ್ ಅವ್ರನ್ನ ನೋಡಿ ಏನ್ ಅನ್ಸುತ್ತೆ?
ಸಖತ್ತಾಗಿತ್ತು. Really love their characters.
Sir glimpse ಬಂದು ಫುಲ್ ಗೂಸ್ ಬಂಪ್ಸ್ ಕೊಡ್ತಿತ್ತು. ಮೂವಿಗೆ ಈಗಲಿ ವೆಯ್ಟ್ ಮಾಡ್ತಿದೀವಿ ಎಲ್ಲ ನೋಡೋಕ್ಕೆ.
One of my best ex experience.
I like B G M and
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ವಿ ಎಫ್ ಎಕ್ಸ್ ಟೀಸರ್ ಚೆನ್ನಾಗಿದೆ. Great V F X, super.
Teaser ऐसा है तो मूवी कैसा होगा?
Super super ಸೂಪರ್ ನಮ್ಗಷ್ಟೇ.
ನಿಮ್ ಯಶ್ ಅವ್ರನ್ನ ನೋಡಿ ಏನ್ ಅನ್ಸುತ್ತೆ?
Super super.
super ಇತಿಹಾಸನೇ ಕ್ರಿಯೇಟ್ ಆಗುತ್ತೆ.
ಸೂಪರ್ ಸೂಪರ್ ಬೆಂಕಿ
ಬೆಂಕಿ ಸೂಪರ್ ಸೂಪರ್ ಬೆಂಕಿ ಬೆಂಕಿ
ಬೆಂಕಿ ಬೆಂಕಿ ಬೆಂಕಿ ಸೂಪರ್. ಅಭಿ ಪಿಕ್ಚರ್ ಬಾಕಿ. It was very nice. Yeah, it's good.
Nice, super super
super ಆಗಿದೆ. ಯಶ್ ಅವ್ರ ಫೇಸ್ ಫುಲ್ ತೋರಿಸಿದ್ರೆ ಮಸ್ತ್ ಇರ್ತೈತಿ.
ಸೂಪರ್. ಇನ್ನೂ ಒಂದು ವರ್ಷ ಎಲ್ಲ ಕಾಯಕ್ಕಾಗಲ್ಲ ಗುರು, ಬೇಗ ರಿಲೀಸ್ ಮಾಡಿಸಿ.
ಎಷ್ಟೊಂದು ಮೂವಿ ಬಂದಿದೆ ರಾಮಾಯಣ, ಎಷ್ಟೊಂದು ಮೂವೀಸ್ ನೋಡಿದ್ದೀವಿ. ಇದಕ್ಕೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. I think ಎಲ್ಲ ಮೂವಿ ಬೀಟ್ ಮಾಡುತ್ತೆ ಅಂತ ಅನ್ಕೋತೀನಿ.
ಜೈ ಶ್ರೀರಾಮ್.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಯಶ್ ಅವರೆಲ್ಲ ಹೆಂಗ್ ಕಾಣಿಸ್ತಿದ್ದಾರೆ?
Super super super.
ಏನ್ ಇಷ್ಟ ಆಯ್ತು?
ಎಂಟ್ರಿ ಸೀನ್ಸು ಎಲ್ಲ ಚೆನ್ನಾಗಿತ್ತು.
Good experience.
ತುಂಬ ಚೆನ್ನಾಗಿತ್ತು, ಮ್ಯೂಸಿಕ್ ತುಂಬ ಚೆನ್ನಾಗಿದೆ. Excited to watch.
Super super.
Sir full ಚಿತ್ತಲ್ ಪತ್ತಲ್ ಮಸ್ತಾಗೈತೆ ಮಾತ್ರ ಮೂವಿ, ಎಲ್ರು ನೋಡಲ್ಲ.
ಚೆನ್ನಾಗಿತ್ತು, ಸೂಪರ್ ಸೂಪರ್ ಚೆನ್ನಾಗಿತ್ತು. ಅದು ತ್ರೀ ಡಿ ಎಫೆಕ್ಟಲ್ಲಿ ಚೆನ್ನಾಗಿತ್ತು.
Fabulous fabulous teaser.
Super.
Ma'am ಹೇಗಿತ್ತು?
Really good, really good. Wonderful. I don't know. It's really good.
Hi.
ಹೇಗಿದೆ sir?
D D N E C D N E C employee and it's very
Thank you, thank you.
Sir
Perfect, perfect. Nice.
ಹೇಗಿದೆ?
This will redefine the Indian cinema.
Mind blowing.
ತುಂಬಾ ಚೆನ್ನಾಗಿದೆ. ಎಷ್ಟು ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ.
ಮ್ಯಾಮ್ ಹೇಗಿದೆ?
It was amazing.
Experience ಎಲ್ಲ ಹೇಗಿತ್ತು?
Yeah, happy to be a part of it. Experience ಚೆನ್ನಾಗಿತ್ತು. ಕೆಲಸ ಮಾಡಿದೀವಿ ಮೂವಿಲಿ, ಸೊ ತುಂಬ ವೇಟೆಡ್ ಒನ್ ಯಾ.
ಯಶ್ ಅವರು ಇದ್ರ ಬೇರೆ ರೀತಿ ಕಾಣಿಸಿದಾರ?
ಸಾರಿ?
ಯಶ್ ಅವರು ಇದೇ ತರ ಬೇರೆ ರೀತಿಯಲ್ಲಿ ಕಾಣಿಸಿದಾರ?
ಇಲ್ಲ, I think this is the one that we are all been waiting for. ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದೀವಿ. ಸೊ ಆಬ್ವಿಯಸ್ಲಿ ಕೆಲಸ ಬೇರೆ ಮಾಡಿದ್ದೀವಿ ಮೂವಿಲಿ, so it's very proud moment ನಮಗೆ. Especially I am from Karnataka, Bangalore, so it's even more you know interesting for me to watch Yash. So yeah.
ಹೇಗಿದೆ?
In English or Hindi?
ಏನಾದ್ರು ಹೇಳಿ.
Yeah, very nice to have this, a beautiful experience, and especially being a part of D N E C team. Our uh, Namit Malhotra, who's a part, who's the biggest producer of this. So it's a very exciting uh, moment for all of us. Very proud moment. The glimpse has come out very well, and kudos to the entire D N E C team.
Yeah, the, it was really good. I actually am working for one, uh, for the studio. So yeah, literal goosebumps.
Sir, ಹೇಗಿದೆ?
Trailer, trailer was so good, man. You guys go watch the.
Good.
It's fantastic, fabulous, very nice.
Amazing, spectacular.
Amazing.
Excellent.
ಚೆನ್ನಾಗಿದ್ಯಾ ಸರ್? ಹೇಗಿದೆ?
ಸೂಪರ್.
ಸರ್, ಹೇಗಿದೆ?
ತುಂಬಾ ಸೂಪರ್ ಆಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ? ಮ್ಯಾಮ್, ಹೇಗಿದೆ?
Super, super.
ಮಸ್ತ್.
ಏನ್ ಇಷ್ಟ ಆಯ್ತು?
Crazy, crazy.
Boss entry ಅದ್ಭುತ. ಲವ್ you boss. Super ಇದೆ, ಸೂಪರ್ ಇದೆ.
ಕಾಂಬಿನೇಷನ್ ಎಲ್ಲ ನೋಡಿದಾಗ ಹೇಗೆ ಅನ್ಸುತ್ತೆ?
ಬಾಸ್ ಮಾತ್ರ boss entry super, super. Love you boss.
Sir, ಹೇಗಿದೆ?
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿದೆ.
ಸರ್, ಹೇಗಿದೆ?
Music and three D depth was amazing, ultimate ಆಗಿತ್ತು.
ಮ್ಯಾಮ್, ಹೇಗಿದೆ?
Super, super.
Yash ಅವ್ರನ್ನ ಬೇರೆ ರೀತಿ ನೋಡಿ ಏನ್ ಅನ್ಸುತ್ತೆ?
Pure goosebumps.
ಏನ್ ಅನ್ಸುತ್ತೆ ಸರ್, ಯಶ್ ಅವ್ರನ್ನ ಬೇರೆ ರೀತಿ ನೋಡಿ?
I did I am Tamil Nadu.
Sir, ಹೇಗಿದೆ sir?
Just Yash boss one look is enough to make a big impact in Indian cinema.
Mark my words, this will rule the Indian cinematic experience for sure. Crazy ಆಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ?
ನೋಡಲ್ಲಿ.
ಹೇಗಿದೆ?
ಅವ್ರು ಬಿಟ್ಟೆ ಒನ್ ಅವರ್ ಆಯ್ತು.
ಹೇಗಿದೆ?
ಸೂಪರ್ ಆಗಿದೆ. ನಮ್ಮ ಬಾಸು ತುಂಬ ದಿವಸ ಆದಮೇಲೆ ಸಿಂಹ ಬೇಟೆಯಾಡಕ್ಕೆ ಬರ್ತೈತೆ, ಎಲ್ಲ ರೆಡಿಯಾಗಿ. ಬೇರೆ ಬೇರೆಯವ್ರು ಹತ್ತು ಮಾಡೋದು ಒಂದೇ, ನಮ್ಮ ಬಾಸ್ ಬನ್ನಿ ಒಂದರಲ್ಲಿ ಹೊಡಿತಾರೆ.
ಕೇಡಿ ಕೇಡಿ.
ತುಂಬ ಚೆನ್ನಾಗಿದೆ ಬ್ರದರ್, ತುಂಬ ಸೂಪರಾಗಿ ಮಾಡಿದ್ದಾರೆ ಬಾಸು, ಮಾಸ್ ಆ್ಯಕ್ಟಿಂಗ್.
ಯಶ್ ಅವ್ರನ್ನ ಬೇರೆ ರೀತಿ ನೋಡಿ ನಿಮ್ಗೆ ಏನ್ ಅನ್ಸ್ತು?
ತುಂಬ ಖುಷಿ ಆಯಿತು. ಸಖತ್ ಏನು ಒಂಥರ ಗೂಸ್ ಬಂತು, ಸಖತ್ತಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು.
ಯಶ್ ಬೇರೆ ರೀತಿ ನೋಡಿ ಏನ್ ಅನ್ಸ್ತು?
ಯಶ್ ಅವ್ರದ್ದು ಅಪಿಯರೆನ್ಸ್ ಚೆನ್ನಾಗಿತ್ತು, ಮತ್ತೆ ರಾಮಾಯಣದ ಬಗ್ಗೆ ಅದೇನು ವಿ ಎಫ್ ಎಕ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.